ಬಾಳ ಮೋಸ ಬಾಳ ಮೋಸ ಇದು ಬೆಂಗಳೂರಿಗೆ ಹಾಯ್ ಬಾಯಿಗೆ ಮಳಗೈತಿ ಇದು ಇನ್ನು ಜವಾರ ರೊಟ್ಟಿ ಕಡದ ತಿಂದಿಲ್ಲ ಗೊತ್ತಾಗೈತಿ ಅದ್ರ ರುಚಿ ಏನನ್ನೋದು ಒಂದು ಸೆಕೆಂಡ್ ಇರ್ಲಿ ನಾನು ಮದ್ವೆ ಆಗಿರೋದು ಉತ್ತರ ಕರ್ನಾಟಕ ಹುಲಿನ ನೀ ಮತ್ತ ಉತ್ತರ ಕರ್ನಾಟಕದಾಗ ಒಂದ್ ಲಗ್ನ ಆಗಿ ಬೆಂಗಳೂರು ಅನ್ಕೊಂಡು ಯಾಕೆ ಡಿಂಗ್ ನಾಂಗ್ ನಡೆಸಿ ಹೊಟ್ಟಿ ಹೊಟ್ಟಿನಿಂದ ಒಬ್ಬಂದು ಊರಿದು ಇಲ್ಲಿ ನಾನು ಊರಿದು ಇಲ್ಲಿ ಏನು ಏನು ಅರಿಲ್ಲಾರು ನಮ್ಮ ದೋಸ್ತ್ ಎತ್ ಒಟ್ಟಿರ್ಕೊಂಡು ಹಾಕ್ತಾರಿಲ್ಲ ಪಾಪ ಮಂದಿಯ ಮಕ್ಕಳು ಎಕ್ಕೂಡಲ್ ಅವ್ರು ಆದ್ರೆ ಯಾರ ಕಣ್ಣು ಎತ್ತಿ ಬಿಟ್ಟು ನೋಡ್ಬಾರ್ದು ನೋಡಿದ್ರೆ ಮಾನಪ್ಪ ನಾವ್ ಯಾರ ಹಿಂದ ಹೋಗುದಿಲ್ಲ ನಮ್ ಹಿಂದೆ ಬಂದ್ರೆ ನಾವ್ ಬಿಡುದಿಲ್ಲ ನೀವೇನಾರ ಜಗಳ ಮಾಡ್ ಅವನ್ ಕರ್ಕೊಂಡ್ ಬಂದಿದ್ದ ಕರೆ ಆದ್ರ ನಾವ್ ಮನಿಗ್ ಹೋಗಿ ನಮ್ಮ ಅಪ್ಪನ್ ಬಿಡ್ತೀವಿ தங்கி கிடக்கும் பிரதி நாம் தங்கி கிடக்கும் நான் நம்ம ஆணுகுல கிடக்கும் பிரதி நான் நம்ம அக்காகுல கிடக்கும் பிரதி நல்ல குந்தர்னோடு யாரனா நம்ம அக்காகுல நான் நம்ம காக்கரன் கிடக்கும் பிரதி நான் நம்ம ஆரர கிடக்கும் பிரதி நம்ம காக்ககுல கிடக்கும் பிரதி யாரனா நம்ம சிக்கமர் நீ சிக்கமர் கிடக்கும் பந்தர அப்புறம் நம்ம காக்கன போன கிடக்கும் பிரதி ஏல்லத நம்ம ரோட் ஏசி மாட்டா பாளஜ நதிவி அப்பி ஏல்லத நம்ம காக்க ஏ ஏனது ஏனது ಒಂದ ಟಗರ್ ಇರುತ್ತ ಹೆಮ್ಮಿದ್ರು ಕ್ವಣ ಒಂದ ಇರುತ್ತ ನೀವು ಹತ್ತಲ್ಲ ಇಪ್ಪತ್ ಮಂದಿ ಮರೇ ಜಾಗ ಕಬಡ್ಡಿ ಆಡಿ ಯಾಕೆ ಸುಣ್ಣ ನಾನು ಕೂಡ ಹರಿದು ಆದ್ರೆ ಏನೇಳ ಎನಿ ಅತ್ಯನ್ನು ಆಮ್ಯಾಕ ಜಸ್ಟ್ ಮಿಸ್ ಪಾಕ್ ಬರಲೆ ಬೆಳಿತಿದ್ರಿ ಇಬ್ರು ಅಪ್ಪಿ ಇಲ್ಲಿ ಸ್ಟ್ರಾಂಗ್ ಮೇನ್ ಅಲ್ಲ ಇಲ್ಲಿ ಸ್ಟ್ರಾಂಗ್ ಮೇನ್ ಇರ್ಬೇಕು ಮನುಷ್ಯ ಏನಂತಾರಲ್ಲ ಬಾಡಿ ಶಕ್ತಿ ಸಿಕ್ಕಿನ್ನ ಯುಕ್ತಿಗ್ ಶಕ್ತಿ ಮೇನ್ ಇರಬೇಕಂದ ಅಣ್ಣ ನಮಸ್ಕಾರ ರೀ ನಿಮ್ಮ ಮಕ್ಳು ಬರ್ಬೇಡ ಅಮ್ಮ ರೀ ಎದಿ ತಾಸಕ್ಕೆ ಅನಸ್ತ ಎತ್ತಿ ಅಲ್ಲಿ ಅವ ನೋಡ್ತೀ ಇವ ತಮ್ಮ ಎತ್ತಿ ಹೋಗ್ತಾನ ಅವ್ರ ನಾನು ಹಿಡಿತೇನಂತೆ

ಎಷ್ಟು ವರ್ಷ ಆತ್ ಲವ್ ಆಗಿ ಏಳು ವರ್ಷ ಅತ್ತಾಗಿದ್ದ ಅತ್ತಗಿಂದ ಆಗಿಲ್ಲ ಇದು ಬರೇ ಒಣವೆ ಆಗಿ ಹಿಂಗಾಗೈತಿ ಇದು ತಡದ ಮಳಿ ಇದು ಇನ್ನು ಹಿಡದ ಜಡದಿಲ್ಲ ಎಲ್ಲಿ ನನ್ನ ಅದ ನನ್ನ ಕ್ಯೂರಿಯಾಸಿಟಿ ಕೇಳತ್ತೀನಿ ಫಸ್ಟ್ ಟೈಮ್ ನೀನು ಅಣ್ಣ ಕೂಡ ಏ ಅಣ್ಣ ನಾವು ನಮ್ಮ ನಮ್ಮ ಹುಡುಗಿಯರು ಮಾತ್ರ ನೀವು ನಿಮ್ಮ ನಿಮ್ಮ ಹುಡುಗಿಯರು ಚಾಲ್ ಮಾಡಿದ್ರಿ ಅಣ್ಣ ಬತ್ತಾಗತ ಮನಿಗೋ ಮಗು ನಣ್ಣಿನೇ ಮುಂಜಾನೆ ಬಾಲ್ಕೋಟೆ ಬರ್ತೀನಿ ಅಂದಣ್ಣ ತಾವ ಅಂತ ಫಸ್ಟ್ ಟೈಮ್ ನಿಮ್ಮ ಹುಡ್ಗಿ ನೋಡ್ದೆ ನಿನಗೇನ ಅನಸ್ತಿ ಏನ ಅನ್ಸುತ್ತೆ ಚೊಲೋ ಅನಸ್ತೈತಿ ಅಷ್ಟೇ ಅಷ್ಟೇ ನಾ ನೋಡ್ರಿ ಕೇಳ್ಬೇಕ್ ನೀ ಅಬಿ ಏನ್ ನೀವು ಬೆಂಗಳೂರ ವಾ ಮಚ್ಛಾ ಚೆನ್ನಾಗೈತೆ ಕಣ ಇಷ್ಟೇ ನಿಮ್ದು ಯಾವಾರ ನಾವು ಕಾಣ ಮುಂದೆ ಏನಾರ ಬಳ್ಬೇಕ್ ನೋಡಿಲ್ಲೇ ಆದ್ರೆ ನಾಲ್ಕು ಮಂದಿ ಇರ್ಬೋದು ನಾವು ದೋಸ್ತ್ರು ಏ ದೋಸ್ತ ಏನು ಮಾಸ್ತ ಐತ್ಲಿ ಮಾಲಿ ಅವ್ನ ಅವ್ನು ಸಿಗಬೇಕಲ್ಲ ಇದು ಅವನ ಅವ್ನು ಹೊಲ ಹೊಲಿ ಬದು ಉಳಿಲಿಲೆ ಅವನ ಅವ್ನು ಕಟ್ಟಿದ ಬಿಡುದಲಿ ನಮಗೂ ಬೇರೆನ ಅದಾವ ಅಣ್ಣ ನಮ್ದು ಅಷ್ಟೆಲ್ಲ ಇಲ್ಲ ಅಣ್ಣ ನೀವು ಒನ್ಲಿ ಅಷ್ಟು ಹಾಯ್ ಬಾಯ್ ಬಾಯ್ ನಮ್ದು ಹಂಗ ಹಂಗಿಲ್ಲ ಲವ್ ಮಾಡಾಕತ್ವಿ ಅಂದ್ರೆ ಇಡೇ ಊರಿಗೆ ಮಿಕ್ಕು ಮಕ್ಕಳು ನಾವು ಅವ್ರ ಮನೆಗೆ ಮಿಕ್ಕು ಮಕ್ಕಳು ನಾವು

ಹೆಣ್ಣುಲಿ ಒಂದು ಗಂಡುಲಿ ಕರೆಸಾರ ಜೋಡಿ ಹಾಡಂತ ಇನ್ನು ಹುಲಿ ಹೆದರ್ತಾರ ಇಲ್ಲ ಗೊತ್ತಿಲ್ಲ ಹುಲಿ ಕಾಣ್ಯ ಇರುತ್ತದ ಇಲಿ ವ್ಯವಹಾರ ನಿಮಗಿ ಗೊತ್ತಿಲ್ಲ ಅನ್ಸುತ್ತ ಅವನವನು ಹುಲಿ ಬಂದ್ರೆ ಕದ ಹಾಕ್ತಾರ ಅದ ಇಲಿ ಬಂದ್ರೆ ಮನೆ ಆಟ ಆಡಿ ಬಿಡುತ್ತಾರ ನೋಡಿ ಇಲಿ ನಾವು ಅಂದ್ರೆ ಬರ್ತಂದ್ರೆ ಜಪ್ಪು ಸುಮ್ ಕುಂದಿರ್ತಾರ ಅತ್ತ ಅಲರ್ಟ್ ಆಗಿರ್ತೀವಿ ಅಲ್ಲೇ ಕಡಿ ನೋಡ ಊರವರೆಗ ಬೇಡ ಬೇಡ ನಡುವರಾಗ ನಮ್ಮ ಹಿರಿಯರು ಕಮಿಟಿಯರ್ ಸೇರಿ ಆರ್ಕಿಸ್ಟ್ ನೆಡುವರ್ಸತ್ತಾರೀ ಎಲ್ಲರೂ ಶಾಂತತೆಯಿಂದ ಕಾರ್ಯಕ್ರಮ ನೋಡ್ರಿ ಈಗ ಅದ್ಭುತವಾದ ಒಂದು ಡ್ಯಾನ್ಸ್ ಇರುತ್ತೆ ಅಣ್ಣ ನಮಗೆ ಯಾಕೆ ಬೇಕು ಹಣ ನಮಗೆ ಯಾಕೆ ಬೇಕು ನೋಡಪ್ಪ ಇದ್ರ ಮಕ್ಕಳು ಹಲ್ಲ ಬಿದ್ದು ಹಲ್ಲಾಗೆ ಹೇಳೋವ್ರು ನಾವು ನಮ್ಗೆ ಜಳಕದ ಕಿನ್ನತ್ ಹೊಲಕ್ಕೆ ನೀರು ಹಸೋದು ಹೆಚ್ಚಿನ ಆಗಿರುತ್ತೆ ಯಾಕಂತ ಕೇಳಿ ಅವ್ನು ಅವ್ನು ಕರೆಂಟ್ ಬರ್ದ ಬಲಿ ಎರಡು ಟೈಮಿಗೆ ಬರಗದೈತಿ ಹಗಲಿ ಒಟ್ಟ ಓರ್ಲ ಅದವ ಹಗಲಿ ನಮಗೂ ಕರೆಂಟ್ ಬಂದ್ರೆ ಚಲೋ ಆಕಿರ್ತೆ ಯಾಕೆ ಹೇಳ ಫೋನ್ ಇಟ್ಟು ಟವೆಲ್ ಸುತ್ಕೊಂಡು ಮಾತಾಡ್ಕೊಂಡ್ರೆ ಹಾಂ ತಡೆ ಕಟ್ ಹರಿ ತಡಿ ಅನ್ನೋದು ಕಟ್ ಹರಿಸ್ತಿದ್ವಿ ಅವ್ನು ಅವ್ನು ಅದ ಕಟ್ ಅನ್ನ ರಾತ್ರಿ ಎರಡಕ್ಕೆ ಬಂದ್ಬಿಡ್ತು ಕರೆಂಟಿಗೆ ಅಲ್ಲ ನೋಡಿ ಅದು ಮತ್ಕೊಂಡಿರ್ತಾನ ನಾವು ಬೆಳತ ನೀರು ಹಸಿರ್ತೀವಿ ಆಕೆ ಹಗಲಿ ಹಚ್ತಾಳೆ ನಾವು ಅವ

ರೂಪಾಯಿ ವಿಚಾರ ಇವ್ರು ಕಸ್ತಾರ ಇವ್ರಿ ಹದಿಗತ್ ಹೈದ್ರಾಬಾದ್ ಆಗಿರ್ಬೇಕು ಬ್ರ್ಯಾಂಡ್ ಬಗ್ಗೆ ಬರಬೇಡ ನನ್ನ ಕೈಯಾಗ ಹರದ್ ಹನ್ನೆರಡು ಹಾಕಿನಿ ಭೂಮಿ ಮ್ಯಾಗ ಎರಡ ಬ್ರ್ಯಾಂಡ್ ಯಾವ ಸಿಂಗರ್ ಅಲ್ಲ ಯಾ ಯಾವ್ ನಾನು ಅಲ್ಲ ನೀನು ಅಲ್ಲ ಯಾವನು ಅಲ್ಲ ಭೂಮಿ ಮ್ಯಾಗ ಇರೋದು ಎರಡ ಬ್ರ್ಯಾಂಡ್ ಒಂದು ಗಡಿ ಅಂತ ನಮ್ಮ ಯೋಧರು ನಾಡಿಗೆ ಅನ್ನ ಹಾಕುವಂತ ನಮ್ಮ ರೈತರು ಇವ ಯಾಡ ಪ್ರಾಣ ಬಿಟ್ರಿ ಯಾವನು ಇಲ್ಲ ನನ್ನ ಪ್ರಕಾರ ನನ್ನ ವೈಯಕ್ತಿಕ ವಿಚಾರ ಇವ್ರ ಇಬ್ರು ಹೀರೋ ನಮ್ಮ ನಾಡಿಗೆ ನಮ್ಮ ದೇಶಕ್ಕೆ ಇವ್ರ ಕಿಂಗ್ ಇವ್ರ ಹೀರೋ ಇವ್ರ ರಾಜ ಇವ್ರಿಗ ತನ್ನ ಮನಿ ಬಿಟ್ಟು ತನ್ನ ಮಠ ಬಿಟ್ಟು ಹೆಂಚಿ ಬಿಟ್ಟು ತನ್ನ ಜೀವದ ಹಂಗ ತೋರದ್ ಮಕ್ಳು ಬಿಟ್ಟು ಎಲ್ಲಾ ಬಿಟ್ಟು ಗಡಿ ಕಾಯುವಂತ ಅಂತ ನಮ್ಗೆ ಯೋದ್ರಿ ಯಾರು ಬರ್ತಾರ್ರಿ ಗಡಿ ಕಾಯಕ್ಕೆ ಯಾರು ಬರ್ತಾರೀ ಅಣ್ಣ ವಿಚಾರ ಮಾಡ್ರಿ ನೀವು ಮಕ್ಳು ಮಕ್ಳು ನಾವು ಒಂದು ವಿಮಾನ ಕೊಡ್ಬೇಕಾದ್ರೆ ವಿಚಾರ ಮಾಡ್ತೀವಿ ನಾವು നമ്മൾ യാത്ര ചെന്നാ ಅವ್ನು ಕೊಟ್ಟಿಲ್ಲ ಐದು ರೂಪಾಯಿ ಅದು ಹೆಂಗ್ ವಿಚಾರ ಮಾಡ್ತಾ ಇಲ್ಲಿ ಬಿಡ್ಲಿ ಅದು ಖಾಲಿ ಆಗಿ ಇರುತ್ತ ಒಳಗ ಯಾಕ ನಮಗೂ ಚಟ ಐ ಇನ್ನೊಮ್ಮೆ ಹಾಕೋಬೇಕಲ್ಲ ಬರೀ ಒಂದು ವಿಮಾಲಿಗೆ ಹಿಂದೆ ಮುಂದೆ ನೋಡ್ತೀವ ಇಡೇ ದೇಶ ಪಣಕ್ಕಿಟ್ಟ ನಮ್ಮ ಗಡಿ ಕಾಯ್ತಾರ ನಮ್ಮ ಯೋಧರು ಅವ್ರಂಗ ಮತ್ತೆ ಯಾವ ಬ್ರ್ಯಾಂಡ್ ಬೇಕ್ರಿ ಹಲೋ ನಮ್ಮ ರೈತರಿ ಯಾಳೆ ಬ್ರ್ಯಾಂಡ್ ಯಾಕೆ ಹೇಳ ಸಾಲ ಇರ್ಲಿ ಸಮುದ್ರ ಇರ್ಲಿ ಮಳೆ ಬಿಡ್ಲಿ ಬೀಳ್ಲಿ ನನಗ್ ಲಾಭ ಆಗುತ್ತ ಇಲ್ಲ ಗೊತ್ತಿಲ್ಲ ನಾನು ಲುಕ್ಷಣ ಈ ವರ್ಷ ಹತ್ತು ಲಕ್ಷ ಸಾಲ ಆಗಿರುತ್ತ ಮತ್ತ ಮಳ್ಳ ವರ್ಷ ರೊಕ್ಕ ಇದ್ದಾರ ಕಾಲಿಗೆ ಬಿದ್ದಿಲ್ಲಪ್ಪ ಈ ವರ್ಷ ನಾ ಬೆಳದ ಬೆಳಿತೀನಿ ಸಾಲ ತೀರ್ಸ ತೀರ್ಸಿನ ನಮಿಕೆ ಮ್ಯಾಗ ಹಗಲಿ ರಾತ್ರಿ ದುಡುದು ಇಡೀ ದೇಶಕ್ಕೆ ದುಡುದನ್ನ ಹಾಕ್ತಾನೆ ನಮ್ಮ ರೈತ ಇವು ಎರಡು ಬ್ರ್ಯಾಂಡ್ ಬಿಟ್ರೆ ನೀವು ಕೋಟಿ ರೂಪಾಯಿ ಪಲ್ಲಿ ಕೊಚ್ಕೊಂಡ್ರು ನಮ್ಮ ರೈತದ ಒಂದು ಬದುವಿನ ಕಿಮ್ಮತ್ ಆಗೋದು ಇಲ್ಲಿ ಮತ್ತೆ ತುಂಬಾ ಬಂದಾಯ್ತಿವ ನಾವು ಹೋಗ್ಲಿ ಬಿಡು ಸುಮ್ಮ ಹಾಕಿನಿ ಮತ್ತಿಟ್ಟು ತೆರ ತೆರ ನಿಂದಿರ್ತಾಳ ನಾನು ಏನ್ ಮಾಡ್ಲಿ

ವಿಚಾರ ಮಾಡ್ರಿ ಅಣ್ಣ ಎರಡ್ ಎರಡ್ ಲಕ್ಷ ರೂಪಾಯಿ ಗಂಡ ಬೇಕು ಇವರಿಗೆ ಹಗಲಿ ರಾತ್ರಿ ಇವ್ ಮತ್ತೆ ನನ್ನ ಬಾಯಿ ಬಹಳ ಸುಮಾರು ರೈತ ಮರ ಯಾಕೆ ಬಿ ಪಿ ರೇಸ್ ಮಾಡಿಸ್ತಿನಿ ಅಂತ ಒಂದ್ ಮಾತಿನಿ ಕೇಳ ನಮ್ಮ ರೈತರು ಮಾಡ್ಬೇಕಂತ ಮಾಡ್ಬೇಕಂತಂದ್ರ ಯಾವ ಮಕ್ಳಿಗೂ ಕಮ್ಮಿ ಇಲ್ಲ ಅವ್ರ ಮತ್ ನಿನ್ನ ಗಂಡ ಇನ್ನೊಬ್ಬ ಸೆಲ್ಟ್ ಹೊಡದ್ ಎರಡ್ ಲಕ್ಷ ರೂಪಾಯಿ ಪಗಾರ ಅಂತ ಅದ ಒಬ್ಬ ರೈತ ಆದ್ನಂದ್ರ ನಂದ್ರ ಏಳ್ನೂರ ಮಂದಿ ಕೆಲಸ ಕೊಟ್ಟು ರಾಜನಾಗ ಮೇರಿತಾನ

ಮೂಗ ಹಂಗಿರ್ಬಾರು ಮತ್ತ ಮನಸ್ ಹೆಂಗಿರ್ಬಾರ್ದು ವಿಚಾರ ಮಾಡಿ ಬರ್ಲಿ ಜೋರಾಜ್ ಚಪ್ಪಳೆ ನಾವೇನೇ ಮಾಡಿದ್ರು ತಮಾಷೆಗಾಗಿ